ನಮಸ್ಕಾರ ಸ್ನೇಹಿತರೆ, ಮತ್ತೆ ರಾಜ್ಯದ ಮುಖ್ಯವಾದ ಮಾಹಿತಿಗಳನ್ನು ಡೀಟೇಲ್ ಆಗಿ ನೋಡೋಣ. ಚಾಮರಾಜನಗರ ಜಿಲ್ಲೆಯಲ್ಲಿ ಮತ್ತೆ ಭಾಷಣ ಮಾಡಿದ ಮುಖ್ಯಮಂತ್ರಿಯವರು, ಜನ ಎಲ್ಲ ಖಾಲಿ ಆಗೋದ್ರು, ಇನ್ಯಾರಿಗೆ ಭಾಷಣ ಮಾಡಲಿ ಎಂದು ವೇದಿಕೆ ಮೇಲೆ ಗರಂ ಆದಂಥ ಸಿಎಂ ಸಿದ್ದರಾಮಯ್ಯನವರು. ಮತ್ತೊಂದೆಡೆಯಲ್ಲಿ ಮುಖ್ಯಮಂತ್ರಿ ಬದಲಾವಣೆ ವಿಚಾರ, ದೆಹಲಿಗೆ ಹೋಗಿರುವ ಡಿಕೆಶಿ ಬಣಕ್ಕೆ ಖಡಕ್ ಸಂದೇಶ ಕೊಟ್ಟ ಸಿಎಂ ಸಿದ್ದರಾಮಯ್ಯನವರು. ಇದೇ ಮಧ್ಯೆ ಅವರು ದೆಹಲಿಗೆ ಹೋದರೆ ನಾನೇನು ಮಾಡಲಿ, ಸಿದ್ದರಾಮಯ್ಯನವರಿಗೆ ಒಳ್ಳೆಯದಾಗಲಿ ಎಂದು ಡಿಕೆ ಶಿವಕುಮಾರ್ ಅವರ ಹೇಳಿಕೆ. ವಿಡಿಯೋ ಬಹಳ ಮುಖ್ಯವಾಗಲಿದೆ ಸ್ನೇಹಿತರೆ. ಇನ್ನು ಬೆಂಗಳೂರಲ್ಲಿ 7 ನಿಮಿಷದಲ್ಲಿ 7 ಕೋಟಿ ದರೋಡೆ ಮಾಡಿದ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಮಾಸ್ಟರ್ ಮೈಂಡ್ ಪೊಲೀಸ್ ಕಾನ್ಸ್ಟೇಬಲ್ ಅನ್ನು ಅರೆಸ್ಟ್ ಮಾಡಲಾಗಿದೆ. ಮತ್ತೆ ವಾಪಸ್ ಸಿಕ್ತು ಕೋಟಿ ಕೋಟಿ ಹಣ. ಯಾವ ರೀತಿ ಅವರು ಸಿಕ್ಕಿ ಹಾಕಿಕೊಂಡ್ರು, ಅವರು ತಪ್ಪು ಮಾಡಿದ್ದಾದ್ರೂ ಏನು, ಎಲ್ಲ ಮಾಹಿತಿ ನೋಡೋಣ ಸ್ನೇಹಿತರೆ. ಇನ್ನು ಗೃಹಲಕ್ಷ್ಮಿಯರಿಗೆ 4000 ರೂಪಾಯಿ ಜಮಾ ಬಿಡುಗಡೆ ಬಗ್ಗೆ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಂದ ಮುಖ್ಯವಾದ ಮಾಹಿತಿ. ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ಜಮಾವಾಗುತ್ತಿಲ್ಲವೆಂದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಚಿನ್ನ ಪ್ರಿಯರಿಗೆ ಒಂದು ಶಾಕಿಂಗ್ ಮಾಹಿತಿ. ನಿನ್ನೆ ಕುಸಿದಿದ್ದಂಥ ಚಿನ್ನ ಇವತ್ತು ಏರಿಕೆ ಕಂಡಿದೆ. ಎಷ್ಟು ಏರಿಕೆ ಆಗಿದೆ, ಚಿನ್ನ ಯಾವಾಗ ಖರೀದಿ ಮಾಡಬೇಕು, ಈ ಎಲ್ಲ ಮಾಹಿತಿ ಡೀಟೇಲ್ ಆಗಿ ನೋಡೋಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲು ಬಾರಿ ಭೇಟಿ ಕೊಡುತ್ತಿದ್ರೆ ಕರ್ನಾಟಕ ಅಪ್ಡೇಟ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣಿಸೋ ಗಂಟೆ ಕೂಡ ಒತ್ತಿ. ಇದರಿಂದ ರಾಜ್ಯದ ಮಾಹಿತಿಗಳೆಲ್ಲವೂ ನಿಮಗೆ ಸಿಗುತ್ತಿರುತ್ತವೆ. ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡ್ತಾ ವಿಡಿಯೋನ ಪೂರ್ತಿಯಾಗಿ ನೋಡಿ. ಬನ್ನಿ ಸ್ನೇಹಿತರೆ, ಎಲ್ಲ ಮಾಹಿತಿಗಳನ್ನು ಡೀಟೇಲ್ ಆಗಿ ನೋಡೋಣ. ಇದೀಗ ಚಾಮರಾಜನಗರ ಜಿಲ್ಲೆಗೆ ಭೇಟಿ ಕೊಟ್ಟ ಮುಖ್ಯಮಂತ್ರಿಯವರು ಮತ್ತೆ ವೇದಿಕೆ ಮೇಲೆ ಭಾಷಣ ಮಾಡಿದ್ದು, ಆದರೆ ಇದೇ ಮಧ್ಯೆ ಮುಖ್ಯಮಂತ್ರಿಯವರು ಮತ್ತೊಮ್ಮೆ ಗರಂ ಆಗಿದ್ದಾರೆ. ಜನ ಎಲ್ಲ ಖಾಲಿ ಆಗೋದ್ರು, ಇನ್ಯಾರಿಗೆ ಭಾಷಣ ಮಾಡಲಿ ಎಂದು ವೇದಿಕೆ ಮೇಲೇನೆ ಕಿಡಿಕಾರಿದ್ದಾರೆ. ಹೌದು ಸ್ನೇಹಿತರೆ, ಜನ ಎಲ್ಲ ಖಾಲಿ ಆಗೋದ್ರು, ಇನ್ನೇನು ಭಾಷಣ ಮಾಡೋದು, ಯಾರಿಗಂತ ಭಾಷಣ ಮಾಡೋದು, ಹಿಂದೆ ತಿರುಗಿ ನೋಡ್ರಯ್ಯ, ಹಾಲು ಕರೆಯೋದು 4 ಗಂಟೆ ಮೇಲೆ, ಇಷ್ಟೊತ್ತಿಗೆ ಹೋಗಿ ಏನು ಮಾಡ್ತೀರಿ, ಭಾಷಣ ನಿಲ್ಲಿಸಿ ಬಿಡ್ಲೇನಯ್ಯ ಎಂದು ವೇದಿಕೆ ಮೇಲೇನೆ ಮುಖ್ಯಮಂತ್ರಿಯವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೌದು ಗೆಳೆಯರೆ, ಚಾಮರಾಜನಗರ ಜಿಲ್ಲೆಯಲ್ಲಿ 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಸಮಾರೋಪ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಯವರು ಆಗಮಿಸಿದ್ದು, ಆದರೆ ಇದೇ ಮಧ್ಯೆ ಸಭೆಯಿಂದ ಹಲವರು ಹೊರಡಲು ಮುಂದಾಗಿದ್ದಾರೆ. ಇದರಿಂದ ಸಿಎಂ ಅವರು ವೇದಿಕೆ ಮೇಲೇನೆ ಗರಂ ಆಗಿ ಕಿಡಿಕಾರಿದ್ದಾರೆ. ಇದೇ ಮಧ್ಯೆ ಮತ್ತೆ ಭಾಷಣ ಮಾಡಿದಂಥ ಸಿಎಂ ಅವರು, ಈಗ ಊಟದ ಸಮಯ, ಈಗಾಗಲೇ ಅರ್ಧಕ್ಕರ್ಧ ಜನರು ಖಾಲಿಯಾಗಿ ಹೋಗಿದ್ದಾರೆ, ನೀವೆಲ್ಲ ಊಟ ಮಾಡದೆ ನನ್ನ ಭಾಷಣಕ್ಕಾಗಿ ಕುಳಿತಿದ್ದೀರಿ, ನಿಮಗೆಲ್ಲ ಧನ್ಯವಾದಗಳು. ನಾವು ಕೂಡ ನಿಮ್ಮ ರೀತಿಯಲ್ಲಿ ಇನ್ನೂ ಕೂಡ ಊಟವೇ ಮಾಡಿಲ್ಲ. ಚಾಮರಾಜನಗರಕ್ಕೆ ಅನೇಕ ಬಾರಿ ನಾನು ಇಲ್ಲಿ ಬಂದಿದ್ದೇನೆ. ಬಹಳ ಜನ ಈ ಜಿಲ್ಲೆಗೆ ಹೋದರೆ ಸಿಎಂ ಸ್ಥಾನ ಹೋಗುತ್ತೆ ಎನ್ನುತ್ತಾರೆ. ಆದರೆ ನಾನು 20 ಬಾರಿ ಈ ಜಿಲ್ಲೆಗೆ ಬಂದಿದ್ದೇನೆ. ನಾನು ಇಲ್ಲಿಗೆ ಎಷ್ಟು ಬಾರಿ ಬಂದಿದ್ದೇನೋ ಅಷ್ಟು ನನ್ನ ಕುರ್ಚಿ ಮಾತ್ರ ಗಟ್ಟಿಯಾಗೋದಲ್ಲದೆ ನಮ್ಮ ಸರ್ಕಾರನೇ ಗಟ್ಟಿಯಾಗಿದೆ ಎಂದು ಮುಖ್ಯಮಂತ್ರಿಯವರು ಹೇಳಿದ್ದಾರೆ. ನೀವು ಯಾವಾಗ ಕರೆದ್ರೂ ನಾನು ಚಾಮರಾಜನಗರಕ್ಕೆ ಬಂದೇ ಬರುತ್ತೇನೆ. ಇಂದು ರಾಜ್ಯದಲ್ಲಿ ಪ್ರತಿನಿತ್ಯ 1 ಕೋಟಿ ಲೀಟರ್ ಹಾಲು ಉತ್ಪಾದನೆ ಆಗ್ತಾ ಇದೆ. ನಾವು ಪ್ರತಿನಿತ್ಯ ರೈತರಿಗೆ 5 ಕೋಟಿ ರೂಪಾಯಿ ಸಹಾಯಧನ ನೀಡುತ್ತಿದ್ದೇವೆ. ನಾವು ಅಧಿಕಾರಕ್ಕೆ ಬಂದ ಮೇಲೆ 2 ಬಾರಿ ಹಾಲಿನ ದರವು ಕೂಡ ಏರಿಕೆ ಮಾಡಿದ್ದೇವೆ ಎಂದು ಸಿಎಂ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಇದೇ ಮಧ್ಯೆ ಕಾಂಗ್ರೆಸ್ನಿಂದ ನಾನು 2 ಬಾರಿ ಮುಖ್ಯಮಂತ್ರಿ ಆದೆ, ಅದೇ ನಾನೇನಾದರೂ ಜೆಡಿಎಸ್ನಲ್ಲಿ ಇದ್ದಿದ್ರೆ ಮುಖ್ಯಮಂತ್ರಿನೇ ಆಗುತ್ತಿರಲಿಲ್ಲ. ದೇವೇಗೌಡರು ಮತ್ತು ಅವರ ಮಕ್ಕಳು ನನ್ನನ್ನು ಮುಖ್ಯಮಂತ್ರಿ ಆಗಲು ಬಿಡುತ್ತಿರಲಿಲ್ಲ.
ಇವತ್ತಿಗೆ ನಾನು ಸಿಎಂ ಆಗಿ 2.5 ವರ್ಷವಾಯಿತು ಎಂದು ಮುಖ್ಯಮಂತ್ರಿಯವರು ಹೇಳಿಕೆ ಕೊಟ್ಟಿದ್ದಾರೆ. ಒಂದು ರೀತಿಯಲ್ಲಿ 2.5 ವರ್ಷದ ದಿನಾಚರಣೆ ಕೂಡ ಇಂದು ಚಾಮರಾಜನಗರ ಜಿಲ್ಲೆಯಲ್ಲಿ ನಡೀತಾ ಇದೆ. ನಾನು ಸಿಎಂ ಆಗಿ ಬಡವರ ಕೆಲಸ ಮಾಡುವ ನನಗೆ ಅವಕಾಶ ಸಿಕ್ಕಿದೆ, ಮುಂದೆಯೂ ಕೂಡ ಮಾಡುತ್ತೇನೆ ಎಂದು ಸಿಎಂ ಅವರು ಹೇಳಿದ್ದಾರೆ. ಬನ್ನಿ ಸ್ನೇಹಿತರೆ, ಈಗ ಎರಡನೇ ಮುಖ್ಯವಾದ ಮಾಹಿತಿಗೆ ಹೋಗೋಣ. ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಮೇಲೇನೆ ಎದ್ದು ಕಾಣುತ್ತಿದೆ. ಹೌದು ಸ್ನೇಹಿತರೆ, ಕರ್ನಾಟಕ ರಾಜಕೀಯದಲ್ಲಿ ಬಿರುಸಿನ ಚಟುವಟಿಕೆ ಶುರುವಾಗಿದೆ. ಕರ್ನಾಟಕ ಕಾಂಗ್ರೆಸ್ ಸರ್ಕಾರದಲ್ಲಿ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ನಡುವೆ ಅಂತರ್ಯುದ್ಧ ತೀವ್ರವಾಗಿ ಶುರುವಾಗಿದೆ. ಈಗಾಗಲೇ ಡಿಕೆ ಶಿವಕುಮಾರ್ ಅವರ ಆಪ್ತರು, ಶಾಸಕರು, ಸಚಿವರು ದೆಹಲಿಗೆ ಭೇಟಿ ಕೊಟ್ಟು ಡಿಕೆ ಶಿವಕುಮಾರ್ ಅವರನ್ನೇ ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕೆಂಬ ಕುರಿತಂತೆ ಬೇಡಿಕೆ ಇಡಲು ಹೈಕಮಾಂಡ್ ನಾಯಕರ ಜೊತೆಗೆ ಚರ್ಚೆ ಮಾಡಲು ದೆಹಲಿಗೆ ಹೋಗಿದ್ದಾರೆ. ಇದೇ ಮಧ್ಯೆ ಮಾಧ್ಯಮಗಳ ಮುಂದೆ ಸಿಎಂ ಸಿದ್ದರಾಮಯ್ಯನವರು ಮಾತನಾಡಿ, ಏನೂ ಕೂಡ ಆಗೋದಿಲ್ಲ, ನಾನೇ ಸಿಎಂ ಆಗಿ ಮುಂದುವರಿಯುತ್ತೇನೆ, ನಾನೇ ಬಜೆಟ್ ಮಂಡಿಸುತ್ತೇನೆ ಎಂದು ಕಡ್ಡಿ ಮುರಿದಂತೆ ಹೇಳಿಕೆ ಕೊಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಮಾಧ್ಯಮಗಳ ಮುಂದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಖಡಕ್ ಸಂದೇಶ ರವಾನಿಸಿದ್ದಾರೆ. ನಿಮಗೆ ಯಾಕೆ ಅನುಮಾನ? ಮತ್ತೆ ಮತ್ತೆ ಮುಖ್ಯಮಂತ್ರಿ ಬದಲಾವಣೆ ಯಾಕೆ ಕೇಳುತ್ತಿದ್ದೀರಿ? ನಾಯಕತ್ವ ಬದಲಾವಣೆ ಬಗ್ಗೆ ಹೈಕಮಾಂಡ್ ಏನಾದರೂ ಮಾತನಾಡಿದೆಯಾ ಅಥವಾ ನಾಯಕತ್ವ ಸಂಪುಟ ಪುನರಚನೆ ಬಗ್ಗೆ ಹೈಕಮಾಂಡ್ ನಿಮಗೇನಾದರೂ ಹೇಳಿದೆಯಾ ಎಂದು ಸಿಎಂ ಅವರು ಕಿಡಿಕಾರಿದ್ದಾರೆ. ಹೈಕಮಾಂಡ್ನೇ ಈ ಬಗ್ಗೆ ಮಾತನಾಡಿಲ್ಲ, ಹಾಗಾದರೆ ನೀವು ಯಾಕೆ ಮತ್ತೆ ಮತ್ತೆ ಕೇಳುತ್ತಿದ್ದೀರಿ? ಹೈಕಮಾಂಡ್ ಹೇಳಿದ್ದನ್ನು ನಾನು ಮತ್ತು ಡಿಕೆ ಶಿವಕುಮಾರ್ ಹಾಗೂ ಪ್ರತಿಯೊಬ್ಬರು ಪಾಲಿಸಲೇಬೇಕು ಎಂದು ಸಿಎಂ ಅವರು ಸ್ಪಷ್ಟ ಸಂದೇಶ ಕೊಟ್ಟಿದ್ದಾರೆ. ಅಂದ ಹಾಗೆ ಸ್ನೇಹಿತರೆ, ಇದೊಂದು ಕಡೆ ಆದರೆ ಮತ್ತೊಂದೆಡೆಯಲ್ಲಿ ಡಿಕೆ ಶಿವಕುಮಾರ್ ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಹೌದು, ಶಾಸಕರಿಗೆ ದೆಹಲಿಗೆ ಹೋಗುವ ಹಕ್ಕಿದೆ, ಅವರು ಸ್ವಯಂ ಪ್ರೇರಿತವಾಗಿ ದೆಹಲಿಗೆ ಹೋಗಿದ್ದಾರೆ, ಅವರು ದೆಹಲಿಗೆ ಹೋದರೆ ನಾನೇನು ಮಾಡಲಿ ಎಂದು ಮಾಧ್ಯಮಗಳ ಮುಂದೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಗುಂಪುಗಾರಿಕೆ ಮಾಡೋದು ನನ್ನ ರಕ್ತದಲ್ಲಿನೇ ಇಲ್ಲ ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೈಕಮಾಂಡ್ ನಿರ್ಧಾರಕ್ಕೆ ನಾವೆಲ್ಲ ಬದ್ಧರಾಗಿದ್ದೇವೆ, ಸಿದ್ದರಾಮಯ್ಯನವರಿಗೆ ಒಳ್ಳೆಯದು ಆಗಲಿ, ನಾನಂತೂ ಯಾರಿಗೂ ದೆಹಲಿಗೆ ಕಳಿಸಿಲ್ಲ, ನನಗೆ ಈ ಬಗ್ಗೆ ಯಾವ ವಿಚಾರವೂ ಕೂಡ ಗೊತ್ತಿಲ್ಲ, ಅವರು ಯಾಕೆ ಹೋಗಿದ್ದಾರೆ ಎಂಬುದು ಕೂಡ ನನಗೆ ಗೊತ್ತಿಲ್ಲ ಎಂದು ಡಿಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಇದೀಗ ಕಾಂಗ್ರೆಸ್ ಶಾಸಕರು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡುವುದೇ ತಪ್ಪ ಎಂದು ಮತ್ತೆ ಮರುಪ್ರಶ್ನೆಯನ್ನ ಹಾಕಿದ್ದಾರೆ ಸ್ನೇಹಿತರೆ. ಇದೇ ಮಧ್ಯೆ ಮತ್ತೆ ಮುಂದುವರೆದು ಮಾತನಾಡಿ, ನೋಡ್ರಿ, ನನ್ನ ಹತ್ರ ಯಾವ ಬಣ ಇಲ್ಲ, ನಾನು ಯಾವ ಬಣದ ನಾಯಕನೂ ಅಲ್ಲ, ನಾನು ಪಕ್ಷದ ಮತ್ತು ಎಲ್ಲ ಶಾಸಕರಿಗೂ ಪಾರ್ಟಿ ಅಧ್ಯಕ್ಷ ಅಷ್ಟೇ. ನನಗೆ ಎಲ್ಲ ಶಾಸಕರು ಒಂದೇನೆ, ಎಲ್ಲ ಶಾಸಕರು ಇಂಪಾರ್ಟೆಂಟ್, ನನಗೆ ಬಣ ರಾಜಕೀಯ ಇಷ್ಟವಿಲ್ಲ ಎಂದು ಮಾಧ್ಯಮಗಳ ಮುಂದೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬನ್ನಿ ಸ್ನೇಹಿತರೆ, ಮತ್ತೊಂದು ಮುಖ್ಯವಾದ ಮಾಹಿತಿಗೆ ಹೋಗೋಣ. ಇತ್ತೀಚೆಗೆ ಬೆಂಗಳೂರಲ್ಲಿ ನಡೆದಂಥ ದರೋಡೆ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಹೌದು, 7 ನಿಮಿಷದಲ್ಲಿ 7 ಕೋಟಿ ದರೋಡೆ ಮಾಡಿದ್ದಂಥ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಹೌದು ಸ್ನೇಹಿತರೆ, ಕೊನೆಗೂ ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ಮಾಸ್ಟರ್ ಮೈಂಡ್ ಪೊಲೀಸ್ ಕಾನ್ಸ್ಟೇಬಲ್ ಒಬ್ಬರನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ಹೌದು, ಬೆಂಗಳೂರಲ್ಲಿ 7 ಕೋಟಿ ರೂಪಾಯಿ ದರೋಡೆಗೆ ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ. ಮಾಸ್ಟರ್ ಮೈಂಡ್ ಪೊಲೀಸ್ ಕಾನ್ಸ್ಟೇಬಲ್ ಒಬ್ಬರನ್ನು ಇದೀಗ ಬಂಧಿಸಲಾಗಿದೆ ಸ್ನೇಹಿತರೆ. ಹೌದು, ಮೊದಲು ಇಬ್ಬರು ಶಂಕಿತರನ್ನು ವಶಕ್ಕೆ ಪಡೆದಂಥ ಪೊಲೀಸರು ತೀವ್ರ ವಿಚಾರಣೆ ಮಾಡಿದ ಬಳಿಕ ಈಗ ಈ ಒಂದು ದರೋಡೆಯ ಮಾಸ್ಟರ್ ಮೈಂಡ್ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಎಂಬುದು ಗೊತ್ತಾಗಿದೆ. ಹೌದು, ರಾಬರಿ ಕೇಸ್ ಸಂಬಂಧ ಕುರಿತಂತೆ ಗೋವಿಂದಪುರ ಠಾಣೆಯ ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯಕ್ ಎಂಬುವರನ್ನು ದಕ್ಷಿಣ ವಿಭಾಗದ ಪೊಲೀಸರು ಇದೀಗ ಬಂಧಿಸಿದ್ದಾರೆ. ಅಣ್ಣಪ್ಪ ನಾಯಕ್ ಈ ಒಂದು ಇಡೀ ದರೋಡೆಯ ಮಾಸ್ಟರ್ ಮೈಂಡ್ ಎಂದು ಹೇಳಲಾಗುತ್ತಿದೆ ಸ್ನೇಹಿತರೆ. ಹೌದು, ಅಣ್ಣಪ್ಪ ನಾಯಕ್ ಎನ್ನುವರು ರಾಬರಿ ಮಾಡಲು ಹುಡುಗರ ಗ್ಯಾಂಗ್ ಅನ್ನು ರೆಡಿ ಮಾಡಿದ್ದು, ಕಳ್ಳತನ ಹೇಗೆ ಮಾಡಬೇಕು, ಹೇಗೆ ತಪ್ಪಿಸಿಕೊಳ್ಳಬೇಕು ಎಂಬ ಕುರಿತಂತೆ ಹುಡುಗರಿಗೆ ಟ್ರೈನಿಂಗ್ ಕೊಟ್ಟಿದ್ದ ಎಂದು ವಿಚಾರಣೆ ವೇಳೆ ಗೊತ್ತಾಗಿದೆ. ಇನ್ನು ಪ್ಲಾನ್ ಪ್ರಕಾರ ಎಲ್ಲವೂ ಕೂಡ ಸರಿಯಾಗಿ ನಡೆದಿದ್ದು, 7.11 ಕೋಟಿ ರೂಪಾಯಿ ದರೋಡೆ ಮಾಡಿದ್ದಾರೆ. ಸಿಎಂಎಸ್ ಸೆಕ್ಯೂರಿಟಿ ಏಜೆನ್ಸಿಯ ಮಾಜಿ ಉದ್ಯೋಗಿಗಳು ಕೂಡ ಈ ಒಂದು ದರೋಡೆಯಲ್ಲಿ ಸಾಥ್ ನೀಡಿದ್ದಾರೆ ಎಂದು ವಿಚಾರಣೆ ವೇಳೆ ಗೊತ್ತಾಗಿದೆ ಸ್ನೇಹಿತರೆ. ಸದ್ಯ ಪೊಲೀಸರು ಪ್ರಕರಣ ಬಗ್ಗೆ ತನಿಖೆಯನ್ನಷ್ಟು ಚುರುಕುಗೊಳಿಸಿದ್ದು, ಶೀಘ್ರವೇ ಎಲ್ಲ ಆರೋಪಿಗಳನ್ನ ಹೆಡೆಮುರಿಯಾಗಿ ಕಟ್ಟಲಿದ್ದಾರೆ ಎಂದು ಹೇಳಲಾಗುತ್ತಿದೆ. ಹೌದು ಗೆಳೆಯರೆ, ಬುಧವಾರ ಮಧ್ಯಾಹ್ನ 12:20ಕ್ಕೆ ರಾಬರಿ ಆಗಿದ್ದು, ನಂತರ ಮರುದಿನ ಗುರುವಾರ 12:20ಕ್ಕೆ ಸರಿಯಾಗಿ ದರೋಡೆಕೋರರು ಪೊಲೀಸರ ಕೈಗೆ ಸಿಲುಕಿ ಹಾಕಿಕೊಂಡಿದ್ದಾರೆ. ಹೌದು ಗೆಳೆಯರೆ, ಕೋಟಿ ಕೋಟಿ ರೂಪಾಯಿ ಹಣ ತುಂಬಿಕೊಂಡು ಎಟಿಎಂ ಮಷಿನ್ಗೆ ಹಾಕಲು ಹೋಗುತ್ತಿದ್ದಂಥ ವಾಹನವನ್ನು ತಡೆ ಹಿಡಿದಿದ್ದಂಥ ರಾಬರ್ಸ್ ಅವರು ತಾವು ಮೊದಲಿಗೆ ಆರ್ಬಿಐ ಅಧಿಕಾರಿಗಳು ಅಂತ ಹೇಳಿ ಸಿಬ್ಬಂದಿಗಳನ್ನು ಯಾಮಾರಿಸಿ 7 ನಿಮಿಷದಲ್ಲಿ 7 ಕೋಟಿಯನ್ನು ಕದ್ದು ಎಸ್ಕೇಪ್ ಆಗಿದ್ರು ಎಂದು ಹೇಳಲಾಗಿದೆ. ಇನ್ನು ಈ ಒಂದು ಕೇಸನ್ನು ಸೀರಿಯಸ್ ಆಗಿ ತೆಗೆದುಕೊಂಡಂಥ ಬೆಂಗಳೂರು ಪೊಲೀಸರು ಕೊನೆಗೂ ದರೋಡೆಕೋರರ ಹಿಂದೆ ಬಿದ್ದು ಈಗ ಅವರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೌದು, ಸಣ್ಣ ಸಣ್ಣ ಸುಳಿವು ಕೂಡ ಬಿಡದೆ ಎಲ್ಲ ಆ್ಯಂಗಲ್ನಲ್ಲಿ ತನಿಖೆ ಮಾಡಿದ ಬಳಿಕವೇ 24 ಗಂಟೆಯಲ್ಲಿ ಕಳ್ಳರು ಇದೀಗ ತಗಲಾಕಿಕೊಂಡಿದ್ದಾರೆ. ಹೌದು, ಒಟ್ಟು 3 ವಾಹನಗಳನ್ನು ಇವರು ಚೇಂಜ್ ಮಾಡಿದ್ದಾರೆ ಸ್ನೇಹಿತರೆ. ಮೊದಲನೇ ವಾಹನ ಮೂಲಕ ಬಂದು ಹಣವನ್ನು ರಾಬರಿ ಮಾಡಿದರೆ, ಎರಡನೇ ವಾಹನ ಮೂಲಕ ಹಣವನ್ನು ವರ್ಗಾವಣೆ ಮಾಡಿದ್ದಾರೆ, ಮೂರನೇ ವಾಹನ ಮೂಲಕ ಕರ್ನಾಟಕ ರಾಜ್ಯವನ್ನು ದಾಟೋಕೆ ಇವರು ಬಳಸಿಕೊಂಡಿದ್ರು ಎಂದು ಹೇಳಲಾಗಿದೆ. ಈ ಎಲ್ಲ ಮಾಹಿತಿಯನ್ನು ಸಿಸಿಟಿವಿ ಕ್ಯಾಮೆರಾ ಮೂಲಕ ಪಡೆದಂಥ ಪೊಲೀಸರು ಕೊನೆಗೂ ತಿರುಪತಿಯಲ್ಲಿ ಕದಿಮರನ್ನು ಲಾಕ್ ಮಾಡಿದ್ದಾರೆ ಎಂದು ಹೇಳಲಾಗಿದೆ. ಬನ್ನಿ, ಇದೀಗ ಮತ್ತೊಂದು ಮುಖ್ಯವಾದ ಮಾಹಿತಿಗೆ ಹೋಗೋಣ. ನೀವು ಕೂಡ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಾಗಿದ್ದರೆ ಕಮೆಂಟ್ನಲ್ಲಿ ಗುಡ್ ನ್ಯೂಸ್ ಎಂದು ಕಮೆಂಟ್ ಮಾಡಿ. ಯಾಕಂದರೆ ಈ ಬಾರಿ ನಿಮಗೆ 2000 ರೂಪಾಯಿ ಜಮವಾಗೋದಿಲ್ಲ. ಹೌದು, ಬದಲಿಗೆ 4000 ರೂಪಾಯಿ ಜಮೆ ಆಗುತ್ತೆ. ಇದು ಸ್ವತಃ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿದ ಮಾತಾಗಿದೆ. ಹೌದು ಗೆಳೆಯರೆ, ನಾವು ಯಾವುದೇ ಕಂತು ತಡೆದಿಲ್ಲ, ಬಾಕಿ ಕಂತು ಹಾಕುವುದನ್ನು ಕೂಡ ಮರ್ತಿಲ್ಲ. ಈ ಬಾರಿ 4000 ರೂಪಾಯಿ ಒಂದೇ ಸಲಕ್ಕೆ ಶೀಘ್ರದಲ್ಲೇ ಫಲಾನುಭವಿಗಳ ಖಾತೆಗೆ ಜಮೆ ಮಾಡುತ್ತೇವೆ. ಈ ಬಗ್ಗೆ ಈಗಾಗಲೇ ಸರ್ಕಾರ ಸಕಲ ಸಿದ್ಧತೆ ಮಾಡಿಕೊಳ್ಳುತ್ತಿದೆ ಎಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳ ಕಂತು ಮಾತ್ರ ಬಾಕಿ ಇದ್ದು, 2 ಕಂತು ಒಂದೇ ಸಲಕ್ಕಿನ ಫಲಾನುಭವಿಗಳ ಖಾತೆಗೆ ಬಿಡುಗಡೆ ಮಾಡುತ್ತೇವೆ ಎಂದಿದ್ದಾರೆ. ಇಂದು ಗೃಹಲಕ್ಷ್ಮಿ ಯೋಜನೆ ಮೂಲಕ ಕೆಲವು ಫಲಾನುಭವಿಗಳಿಗೆ ತಾಂತ್ರಿಕ ಕಾರಣದಿಂದ ಹಣ ಜಮವಾಗುತ್ತಿಲ್ಲವೆಂದರೆ, ಇನ್ನು ಕೆಲವರಿಗೆ ಆಡಳಿತಾತ್ಮಕ ವಿಳಂಬದಿಂದ ಹಣ ಪಾವತಿಯಾಗಿದ್ದಿಲ್ಲ. ಈಗ ಎರಡೂ ಸಮಸ್ಯೆ ಬಗೆಹರಿಸಿದ್ದು, ಶೀಘ್ರದಲ್ಲೇ ಫಲಾನುಭವಿಗಳಿಗೆ ಹಣ ಹಾಕುತ್ತೇವೆ ಎಂದಿದ್ದಾರೆ ಸ್ನೇಹಿತರೆ. ಒಟ್ಟು 4000 ರೂಪಾಯಿ ಒಂದೇ ಕಂತಿನಲ್ಲಿ ಬಿಡುಗಡೆ ಮಾಡಲು ನಮ್ಮ ಇಲಾಖೆ ಸಿದ್ಧತೆ ನಡೆಸಿದೆ ಎಂದು ಮಾಧ್ಯಮಗಳ ಮುಂದೆ ತಿಳಿಸಿದ್ದಾರೆ. ನಿಮ್ಮ ಬ್ಯಾಂಕ್ ಖಾತೆಗೂ ಕಳೆದ 2 ಕಂತು ಅಥವಾ 3-4 ತಿಂಗಳಿನಿಂದ ಹಣ ಜಮವಾಗಿಲ್ಲವೆಂದರೆ ಕಮೆಂಟ್ನಲ್ಲಿ ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡಿ. ಇನ್ನಿದೀಗ ಕೊನೆಯ ಮುಖ್ಯವಾದ ಮಾಹಿತಿಗೆ ಹೋಗೋಣ.
ನೀವು ಕೂಡ ಚಿನ್ನ ಖರೀದಿ ಮಾಡಬೇಕು ಎಂದು ಯೋಚಿಸುತ್ತಿದ್ದರೆ ಕಮೆಂಟ್ನಲ್ಲಿ ಚಿನ್ನ ಎಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಪ್ರತಿನಿತ್ಯ ಚಿನ್ನದ ಬಗ್ಗೆ ಮಾಹಿತಿ ತಂದುಕೊಡುತ್ತೇವೆ. ಇದೀಗ ಚಿನ್ನ ಪ್ರಿಯರಿಗೆ ಒಂದು ಶಾಕಿಂಗ್ ಸುದ್ದಿ ಬಂದಿದೆ. ಹೌದು ಗೆಳೆಯರೆ, ಚಿನ್ನ ಸತತವಾಗಿ ಕುಸಿತ ಕಾಣುತ್ತಿತ್ತು. ಆದರೆ ಇದೀಗ ದಿಢೀರನೆ ಸ್ವಲ್ಪ ಮಟ್ಟದಲ್ಲಿ ಮತ್ತೆ ಏರಿಕೆಯಾಗಿದೆ. ಹೌದು, ಭಾರತದಲ್ಲಿ ಚಿನ್ನದ ಬೆಲೆ ಇಳಿಕೆ ಆಗುತ್ತಲೇ ಇದೆ ಸ್ನೇಹಿತರೆ. ಆದರೆ ಇದರ ಜೊತೆಗೆ ಮೆಲ್ಲನೆ ಈಗ ಮತ್ತೆ ಏರಿಕೆ ಕೂಡ ಕಂಡಿದೆ. ಅಕ್ಟೋಬರ್ 17ರ ಬಳಿಕ ಸತತವಾಗಿ ಚಿನ್ನದ ಬೆಲೆ ಕುಸಿಯುತ್ತಲೇ ಇದೆ. ನವೆಂಬರ್ ತಿಂಗಳು ಪೂರ್ತಿ ಚಿನ್ನ ಪೂರ್ತಿ ಕುಸಿತವಾಗಿದೆ ಸ್ನೇಹಿತರೆ. ಅಂದರೆ ಅಕ್ಟೋಬರ್ 17ಕ್ಕೆ 1,32,000 ಟಚ್ ಮಾಡಿದ್ದಂಥ ಚಿನ್ನ ಇಂದು ನವೆಂಬರ್ 21ರ ಪ್ರಕಾರ ನೋಡುವುದಾದರೆ 1,24,000 ರೂಪಾಯಿ ಆಗಿದೆ. ಹೌದು, ಈಗ ನಿನ್ನೆಗೆ ಹೋಲಿಸಿದರೆ ಮತ್ತೆ ಪ್ರತಿ ಗ್ರಾಮ್ನಲ್ಲಿ 22 ರೂಪಾಯಿ ಏರಿಕೆ ಆಗಿದೆ. ಅಂದರೆ 10 ಗ್ರಾಮ್ಗೆ 220 ರೂಪಾಯಿ, 100 ಗ್ರಾಮ್ಗೆ 2200 ರೂಪಾಯಿ ಏರಿಕೆ ಆಗಿದೆ ಎಂದು ಹೇಳಲಾಗಿದೆ. ಹೌದು, ದೊಡ್ಡ ಮಟ್ಟದಲ್ಲಿ ಏರಿಕೆ ಆಗಿಲ್ಲ ಸ್ನೇಹಿತರೆ. ಆದರೂ ಕೂಡ ಮತ್ತೆ ಈಗ ಚಿನ್ನ ಏರಿಕೆ ಆಗಬಹುದು ಎಂದು ಅಂದಾಜು ಮಾಡಲಾಗಿದೆ. ಆರ್ಥಿಕ ತಜ್ಞರ ಪ್ರಕಾರ 2026ರಲ್ಲಿ ಚಿನ್ನ 1,50,000 ಗಡಿ ದಾಟುವ ಸಾಧ್ಯತೆ ಇದೆ. ಹಾಗಾಗಿ ನೀವೇನಾದರೂ ಚಿನ್ನ ಖರೀದಿ ಮಾಡಲು ಯೋಚಿಸುತ್ತಿದ್ದರೆ ಡಿಸೆಂಬರ್ ಅಥವಾ ನವೆಂಬರ್ ತಿಂಗಳಲ್ಲಿ ಚಿನ್ನ ಖರೀದಿ ಮಾಡುವುದು ಬೇಸ್ ಎಂದು ಹೇಳಲಾಗಿದೆ. ನಿಮ್ಮ ಪ್ರಕಾರ ಚಿನ್ನದ ಬೆಲೆ ಕುಸಿತವಾಗಬೇಕು ಅಥವಾ ಇನ್ನಷ್ಟು ಏರಿಕೆ ಆಗಬೇಕು? ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ ಸ್ನೇಹಿತರೆ. ಅಂದ ಹಾಗೆ ಬೆಳ್ಳಿ ಬೆಲೆ ಬಗ್ಗೆ ನೋಡುವುದಾದರೆ 1000 ಗ್ರಾಂ ಬೆಳ್ಳಿ ದರ ಇದೀಗ 1,61,000 ರೂಪಾಯಿ ಆಗಿದೆ. ಈ ಒಂದು ಬೆಳ್ಳಿ 1,85,000 ರೂಪಾಯಿವರೆಗೆ ಟಚ್ ಮಾಡಿ ಇದೀಗ 1,61,000 ರೂಪಾಯಿ ಆಸುಪಾಸು ಮಾರಾಟವಾಗುತ್ತಿದೆ. ಅಂದರೆ ಸರಿಸುಮಾರು 20,000 ರೂಪಾಯಿವರೆಗೆ 1000 ಗ್ರಾಮ್ನಲ್ಲಿ ಕುಸಿತವನ್ನು ನಾವು ನೋಡಿದ್ದೇವೆ. ಈ ಎಲ್ಲ ಮಾಹಿತಿ ಇಷ್ಟವಾಯ್ತಾ? ಹಾಗಾದರೆ ವಿಡಿಯೋಗೆ ಲೈಕ್ ಮಾಡ್ತಾ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.